Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲೂ ಯಾವುದಾದ್ರೂ ಈ ರೀತಿಯಾದ ಕ್ಯಾನ್ ಇದ್ದೇ ಇರುತ್ತೆ ಅಲ್ವಾ? ಎಣ್ಣೆದೋ ಅಥವಾ ಇನ್ಯಾವುದಾದ್ರದ್ದು ಕ್ಯಾನ್ ಇರುತ್ತೆ ನೋಡಿ. ಅವುಗಳನ್ನು ಏನು ಮಾಡ್ತೀರಾ? ಸಾಮಾನ್ಯವಾಗಿ ಬಿಸಾಕ್ಬಿಡ್ತೀವಿ ಅಥವಾ ಗುಜ್ರಿ ತಗೊಂಡೋಗೋರಿಗೆ ಕೊಟ್ಬಿಡ್ತೀವಿ ಅಲ್ವಾ? ಆದರೆ ನಾನಿವತ್ತು ನಿಮಗೆ ಒಳ್ಳೆ ಐಡಿಯಾ ತೋರಿಸ್ತಾ ಇದ್ದೀನಿ, ಮಿಸ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಇಂಥದ್ದೇ ಕ್ಯಾನ್ ಆಗಬೇಕು ಅಂತೇನಿಲ್ಲ, ಯಾವುದೇ ಶೇಪ್ನಲ್ಲಿರುವಂತಹ ಕ್ಯಾನ್ಗಳನ್ನು ಕೂಡ ನೀವಿಲ್ಲಿ ಬಳಸಬಹುದು. ನೋಡಿ, ಮೊದಲಿಗೆ ಒಂದು ಬ್ಲ್ಯಾಕ್ ಮಾರ್ಕರ್ ತೊಗೊಂಡ್ಬಿಟ್ಟು ಕ್ಯಾನ್ನ ಮೇಲೆ ಈ ರೀತಿ ನಾನು ಮಾರ್ಕ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಅರ್ಧ ಭಾಗದಿಂದ ಸ್ಟಾರ್ಟ್ ಮಾಡಿಕೊಂಡು ನೋಡಿ, ಕ್ಯಾನ್ನ ಹ್ಯಾಂಡಲ್ ಇತ್ತಲ್ವ, ಅದ್ರ ಪಕ್ಕದಲ್ಲಿ ನೀವು ಹ್ಯಾಂಡಲ್ನ ಶೇಪ್ನಲ್ಲೇ ಡಿಸೈನ್ ಮಾಡ್ಕೋಬೇಕು. ಇನ್ನು ಉಳಿದ ಹಾಗೆ ಅರ್ಧಕ್ಕೆ ಭಾಗಕ್ಕೆ ಕರೆಕ್ಟಾಗಿ ಬರೋ ಹಾಗೆ ಒಂದು ಲೈನ್ನ ಹಾಕ್ತಾ ಬನ್ನಿ. ಅದೇ ರೀತಿಯಾಗಿ ಇನ್ನೊಂದು ಭಾಗದಲ್ಲೂ ಸೇಮ್ ಪ್ಯಾಟ್ರನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ತರಹ ನಾಲ್ಕು ಭಾಗದಲ್ಲಿ ಈಗ ಮಾರ್ಕ್ ಆಗಿದೆ. ಎರಡು ಭಾಗದಲ್ಲಿ ಕರೆಕ್ಟಾಗಿ ಅರ್ಧ ಭಾಗಕ್ಕೆ, ಇನ್ನೆರಡು ಭಾಗದಲ್ಲಿ ಹ್ಯಾಂಡಲ್ನ ರೀತಿ ಮೇಲ್ ತನಕ ಮಾರ್ಕ್ ಮಾಡ್ಕೋಬೇಕು. ಈಗ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅದಕ್ಕೆ ಕರೆಕ್ಟಾಗಿ ಹೀಗೆ ಕಟ್ ಮಾಡ್ತಾ ಹೋಗಿ. ಕ್ರಾಫ್ಟ್ ಚಾಕು ಅಥವಾ ಮನೇಲಿರುವಂತಹ ಚಾಕು ಕೂಡ ಬಳಸಬಹುದು. ಹೀಗೆ ಮಾರ್ಕ್ ಮಾಡ್ಕೊಂಡಿರೋದ್ರ ಮೇಲೆ ಸರಿಯಾಗಿ ಕಟ್ ಮಾಡ್ತಾ ಹೋಗಿ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ಖಾಲಿಯಾಗಿರುವಂತಹ ಎಣ್ಣೆ ಕ್ಯಾನ್ಗಳನ್ನು ಯಾವ ರೀತಿ ಮತ್ತೆ ಬಳಸಬಹುದು ಅನ್ನೋದ್ರ ಬಗ್ಗೆ ತುಂಬಾ ವಿಡಿಯೋಗಳಿದೆ. ನೀವು ಯಾವುದನ್ನಾದರೂ ನೋಡಿರಲಿಲ್ಲ ಅಂದರೆ ಒಮ್ಮೆ ಬೆಸ್ಟ್ ಔಟ್ ಆಫ್ ವೇಸ್ಟ್ನ ಪ್ಲೇಲಿಸ್ಟ್ನ ಚೆಕ್ ಮಾಡಿ. ಅದಷ್ಟೇ ಅಲ್ಲ, ನಿಮಗೆ ತುಂಬಾ ಉಪಯೋಗವಾಗುವಂತಹ ಎಷ್ಟೊಂದು ಟಿಪ್ಸ್ಗಳ ವಿಡಿಯೋಗಳು ನಿಮಗೆ ಸಿಗುತ್ತೆ. ಚಾನಲ್ನ ರೆಗ್ಯುಲರ್ ಆಗಿ ನೋಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಪೂರ್ತಿಯಾಗಿ ಮಾರ್ಕ್ ಮಾಡ್ಕೊಂಡಿರೋ ರೀತಿ ಕಟ್ ಮಾಡಿದ ನಂತರ ಈ ಕ್ಯಾನ್ ಈ ತರಹ ಆಗತ್ತೆ. ನಮಗೀಗ ಬೇಕಾಗಿರೋದು ಈ ಕೆಳಗಿನ ಭಾಗ ಮಾತ್ರ. ಇಷ್ಟಾದಮೇಲೆ ನೋಡಿ, ಈ ಸೈಡ್ನಲ್ಲಿ ಮೇಲ್ವರೆಗೂ ಇದೆ ಅಲ್ಲ, ಆ ಭಾಗದಲ್ಲಿ ಮಧ್ಯಕ್ಕೆ ಕರೆಕ್ಟಾಗಿ ಮಾರ್ಕರ್ನಿಂದ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳಿ. ಇದೇ ತರಹ ಇನ್ನೊಂದು ಭಾಗದಲ್ಲೂ ಕೂಡ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ದೇನೂ ಕೂಡ ಕಟ್ ಮಾಡಬಹುದು, ಆದರೆ ಕರೆಕ್ಟಾಗಿ ಶೇಪ್ ಬರೋದಿಲ್ಲ. ಹಾಗಾಗಿ ನೀವು ಮಾರ್ಕ್ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ಆನಂತರ ಹೀಗೆ ಮತ್ತೆ ಚಿಕ್ಕದಾದ ಚಾಕು ತಗೊಂಡ್ಬಿಟ್ಟು ಈ ಭಾಗವನ್ನು ಕಟ್ ಮಾಡಿ ತೆಗೀರಿ.
ಇಲ್ಲಿ ಚಿಕ್ಕದಾಗಿ ಕಟ್ ಮಾಡ್ಕೊಳುವಾಗ ಸ್ವಲ್ಪ ಹುಷಾರಾಗಿ ಮಾಡಿ, ಇಲ್ಲಾಂದರೆ ಪೂರ್ತಿ ಕ್ಯಾನೇ ಕಟ್ ಆಗಿಬಿಡಬಹುದು. ಹಾಗಾಗಿ ನೀವಿಲ್ಲಿ ಚಿಕ್ಕದಾದ ಕ್ರಾಫ್ಟ್ ಚಾಕು ಅಥವಾ ಬ್ಲೇಡ್ ಬಳಸಿ ಕಟ್ ಮಾಡೋದು ಒಳ್ಳೆಯದು. ನೋಡಿ, ಎರಡೂ ಕಡೆ ಕಟ್ ಮಾಡ್ಕೊಂಡ ನಂತರ ಇದು ಕರೆಕ್ಟಾಗಿ ಹ್ಯಾಂಡಲ್ ರೀತಿ ಆಯಿತು. ಇದರಲ್ಲಿ ನೀವು ಆಲೂಗಡ್ಡೆ, ಈರುಳ್ಳಿ, ತರಕಾರಿ, ಟೊಮ್ಯಾಟೊ ಇಂಥವುಗಳನ್ನು ಹಾಕಿ ಇಡಬಹುದು. ನೋಡಿ, ಸೇಮ್ ಬಾಸ್ಕೆಟ್ ಥರನೇ ಆಯ್ತಲ್ವ? ಕರೆಕ್ಟಾಗಿ ಹ್ಯಾಂಡಲ್ ಕೂಡ ಇದೆ ಇದಕ್ಕೆ. ಆರಾಮಾಗಿ ಒಂದರಿಂದ ಎರಡು ಕೆ ಜಿಯಷ್ಟು ವೇಟ್ ಇದು ತಡೆಯುತ್ತೆ. ನೋಡಿದ್ರಲ್ಲ, ವೇಸ್ಟ್ ಅಂತ ಬಿಸಾಕುವ ಒಂದು ಕ್ಯಾನ್ನಿಂದ ಫ್ರೂಟ್ ಬಾಸ್ಕೆಟ್ ಅಥವಾ ವೆಜಿಟೇಬಲ್ ಬಾಸ್ಕೆಟನ್ನು ಮನೆಯಲ್ಲೇ ನಾವು ಹೇಗೆ ತಯಾರು ಮಾಡ್ಕೋಬಹುದು ಅಂತ. ಮನೆ ಹೊರಗಡೆ ತರಕಾರಿ ಗಾಡಿ ಬಂದಾಗ ಅದರಲ್ಲಿ ತರಕಾರಿಗಳನ್ನು ತಗೊಳಕ್ಕೆ ಹೋಗ್ತೀವಲ್ವ, ಆ ಟೈಮ್ನಲ್ಲಿ ಇದನ್ನು ಬಳಸಬಹುದು. ನೋಡಿ, ಇದರಲ್ಲಿ ಎಷ್ಟೊಂದು ವೆರೈಟಿಗಳನ್ನು ಹಾಕಿ ತರಬಹುದು. ಅದಲ್ಲದೆ ಮನೆಯಲ್ಲಿ ತರಕಾರಿಗಳನ್ನು ಇಡೋದಕ್ಕೆ ಪುಟ್ಟಿಗಳನ್ನು ತಂದು ಬಳಸ್ತೀವಲ್ವ, ಅದ್ರ ಬದಲಿಗೆ ಕೂಡ ಈ ತರಹ ಕ್ಯಾನನ್ನು ಬಳಸಬಹುದು. ಇನ್ನೊಂದು ಅಂದರೆ ಇದರಲ್ಲಿ ಹಣ್ಣುಗಳನ್ನು ಇಟ್ಬಿಟ್ಟು ಡೈನಿಂಗ್ ಟೇಬಲ್ ಮೇಲೆ ಕೂಡ ಇಟ್ಕೋಬಹುದು, ಅಥವಾ ಕಿಚನ್ ಕೌಂಟರ್ ಮೇಲೆ ಕೂಡ ನೋಡಿ ಈ ರೀತಿ ಇಡಬಹುದು. ನಾವು ಫಂಕ್ಷನ್ಗೆ ಅಂತ ಬೇರೆ ಊರಿಗೆ ಹೋಗೋವಾಗ ಸರ, ನೆಕ್ಲೆಸ್ ಇವುಗಳನ್ನು ಬ್ಯಾಗ್ನಲ್ಲಿ ಹಾಕಿದಾಗ ಈ ರೀತಿ ಒಂದಕ್ಕೊಂದು ಸೇರಿ ತೆಗೆಯುವಾಗ ತುಂಬಾ ಕಷ್ಟ ಆಗ್ಬಿಡುತ್ತೆ ಅಲ್ವಾ? ಹಾಗೆ ಆಗಬಾರ್ದು, ಎಲ್ಲವೂ ಸೆಪ್ರೇಟಾಗಿ ಉಳಿಬೇಕು ಅಂದರೆ ನಾನಿಲ್ಲಿ ನಿಮಗೆ ಕೆಲವೊಂದು ಐಡಿಯಾ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೋಡಿ, ನೆಕ್ಲೆಸ್ನ ಈ ರೀತಿ ಬ್ಯಾಕ್ ಸೈಡ್ ಹುಕ್ ಇರುತ್ತಲ್ವ, ಅದನ್ನು ಒಂದು ಸೈಡ್ನಲ್ಲಿ ಹಾಕಿ ಒತ್ಕೊಂಡ್ಬಿಡಿ. ಇನ್ನೊಂದು ಈ ರೀತಿ ಉಳಿದಿರುತ್ತಲ್ವ, ಅದನ್ನು ಹಾಗೆ ಬಿಟ್ಕೊಂಡು ನೆಕ್ಲೆಸ್ನ ಈ ತರಹ ಸುತ್ಕೊಳ್ಳಿ. ನೋಡಿ, ಬೆರಳಿನಲ್ಲಿ ಹಾಕಿ ಎರಡು ಮೂರು ರೌಂಡ್ ಹಾಕಿದರೆ ಕರೆಕ್ಟಾಗಿ ಅದು ಸುತ್ಕೊಳ್ಳುತ್ತೆ. ಈಗ ಈ ಥರ ಲಾಸ್ಟ್ನಲ್ಲಿ ಚೈನ್ ಉಳಿದಿತ್ತಲ್ವ, ಇದನ್ನು ಈ ಸುತ್ತಿಗೆನೆ ತೂರಿಸಿಬಿಟ್ಟು ನೋಡಿ ಹೀಗೆ ಅದನ್ನು ಹುಕ್ಕನ್ನ ಕರೆಕ್ಟಾಗಿ ಫಿಕ್ಸ್ ಮಾಡ್ಕೋಬೇಕು. ವಿಡಿಯೋದಲ್ಲಿ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇದೆ ಅನ್ಕೋತೀನಿ ಯಾವ ರೀತಿ ನಾವು ಸುತ್ತಿದ್ವಿ, ಹಾಗೇನೆ ಹುಕ್ಕನ್ನ ಯಾವ ರೀತಿ ಹಾಕಿದ್ವಿ ಅಲ್ವಾ. ಆ ನಂತರ ಒಂದು ಸೇಫರ್ ಸೈಡ್ಗೆ ಇರಲಿ ಅಂತ ನೋಡಿ ಈ ರೀತಿ ಒಂದು ಚಿಕ್ಕದಾದ ಸೇಫ್ಟಿ ಪಿನ್ ತೊಗೊಂಡ್ಬಿಟ್ಟು ಈ ನೆಕ್ಲೆಸ್ ಸುತ್ತಿಗೆ ಈ ತರಹ ಸೇರಿಸ್ಕೊಂಡ್ಬಿಡಿ. ಆವಾಗ ಅದು ಎಷ್ಟು ಕೂಡ ಮೂವ್ ಆಗೋದಿಲ್ಲ, ನಾವು ಎಷ್ಟು ಸುತ್ತು ಸುತ್ತಿದ್ವಿ ಅಲ್ವಾ ಅದು ಕೂಡ ಹಾಗೇನೇ ಇರುತ್ತೆ. ನೋಡಿ, ಸೇಫ್ಟಿ ಪಿನ್ ಹಾಕಿದ ನಂತರ ಈ ತರಹ ಇದು ರೆಡಿ ಆಯಿತು.
ಇದೇ ರೀತಿ ಎಲ್ಲ ಸರಗಳಿಗೂ ನೀವು ಮಾಡಿ ಇಟ್ಕೋಬಹುದು. ನೋಡಿ, ಕೆಲವೊಂದು ಸರ ನೆಕ್ಲೆಸ್ಗಳಿಗೆ ಹಿಂದೆ ರಿಂಗ್ ರಿಂಗ್ ಥರ ಇರೋ ಹಾಗೆ ಹುಕ್ ಇರೋದಿಲ್ಲ ಅಲ್ವಾ? ಹಾಗಿದ್ದಾಗ ನೀವು ಅದನ್ನು ಜಸ್ಟ್ ಈ ರೀತಿ ಸುತ್ಕೊಂಡ್ಬಿಟ್ಟು ಸೇಫ್ಟಿ ಪಿನ್ ಹಾಕ್ಕೊಂಡ್ಬಿಟ್ರೆ ಸಾಕಾಗತ್ತೆ. ಎಷ್ಟೊಂದು ಸಲ ಬ್ಯಾಗ್ಗಳಲ್ಲಿ ಸರಗಳೆಲ್ಲ ಹೇಗೆ ಒಂದಕ್ಕೊಂದು ತಳಕು ಹಾಕಿಬಿಟ್ಟಿರುತ್ತೆ ಅಂದರೆ ಒಂದನ್ನು ಎಳೆಯೋಕ್ಕೋಗಿ ಇನ್ನೊಂದು ಕೂಡ ಕಿತ್ತು ಬರೋ ಚಾನ್ಸಸ್ ಇರುತ್ತೆ ಅಲ್ವಾ? ಆದರೆ ಈ ತರಹ ನೀವು ಅರೇಂಜ್ ಮಾಡಿಕೊಂಡು ಹೋದರೆ ಯಾವ ಸರ ಕೂಡ ಒಂದಕ್ಕೊಂದು ಸೇರೋದಿಲ್ಲ. ಹಾಗೆ ನೋಡಿ, ಇಯರಿಂಗ್ಸ್ಗಳಲ್ಲಿ ಹ್ಯಾಂಗಿಂಗ್ಸ್ ಆಗಿರ್ಬೋದು, ಜುಮ್ಕಿಗಳಾಗಿರಬಹುದು, ಒಂದು ಸಿಕ್ಕರೆ ಇನ್ನೊಂದು ಸಿಗಲ್ಲ, ಅದರ ಪೇರ್ ಎಲ್ಲಿ ಹೋಯ್ತು ಅಂತ ಹುಡುಕಾಡೋ ಹಾಗೆ ಆಗುತ್ತೆ. ಹಾಗಾಗಿ ಅರ್ಜೆಂಟ್ ಅರ್ಜೆಂಟ್ನಲ್ಲಿ ಯಾವುದನ್ನೂ ಹಾಕ್ಕೊಳ್ಳೋದು ಆಗಬಾರ್ದಲ್ವಾ? ಅದಕ್ಕೆ ನೋಡಿ, ನಿಮಗೆ ಬೇಕಾಗಿರೋದು ಕೇವಲ ಈ ತರಹ ಬಟನ್ಗಳು. ಯಾವುದಾದ್ರೂ ಡ್ರೆಸ್ಸಿಂದು ಗುಂಡಿಗಳು ಇರುತ್ತಲ್ವ, ಅದರಲ್ಲಿ ಒಂದನ್ನು ತಗೊಂಡ್ಬಿಟ್ಟು ನೋಡಿ, ಅದರಲ್ಲಿರೋ ತೂತಿಗೆ ಈ ಹ್ಯಾಂಗಿಂಗ್ಸ್ನ ಈ ರೀತಿಯಾಗಿ ಸಿಗಿಸ್ಕೋಬೇಕು. ಒಂದು ಬಟನ್ನಲ್ಲಿ ಸಾಮಾನ್ಯವಾಗಿ ಎರಡು ಅಥವಾ ನಾಲ್ಕು ತೂತಿದ್ದೇ ಇರುತ್ತೆ. ಹಾಗಾಗಿ ನೀವು ಒಂದೊಂದು ಬಟನ್ಗೆ ಒಂದೊಂದು ಪೇರ್ ಹ್ಯಾಂಗಿಂಗ್ಸ್ ಅಥವಾ ಇಯರಿಂಗ್ಸ್ನ ಈ ತರಹ ಸೇರಿಸಿ ಇಟ್ಕೋಬಹುದು. ಹೀಗೆ ಇಡೋದ್ರಿಂದ ಎರಡು ಹ್ಯಾಂಗಿಂಗ್ಸ್ ಒಂದೇ ಕಡೆಗೆ ಇರುತ್ತೆ, ಪೇರ್ಗೋಸ್ಕರ ಹುಡುಕಾಡೋ ಅವಶ್ಯಕತೆ ಬರೋದಿಲ್ಲ. ನೀವು ಮನೆಯಲ್ಲೂ ಕೂಡ ಡ್ರೆಸ್ಸಿಂಗ್ ಟೇಬಲ್ನ ಡ್ರಾಗಳಲ್ಲಿ ಇಯರಿಂಗ್ಸ್ಗಳನ್ನು ಹಾಕೋವಾಗ ಈ ಟಿಪ್ಸ್ನ ಫಾಲೋ ಮಾಡ್ಕೋಬಹುದು. ನೋಡಿ, ಇವು ಎಲ್ಲವೂ ಸೇರಿ ಎಷ್ಟೇ ಮಿಕ್ಸ್ ಆದ್ರೂ ಕೂಡ ಆಯಾ ಇಯರ್ರಿಂಗ್ ಅದ್ರ ಜೊತೆನೇ ಇರುತ್ತೆ. ನೆಕ್ಸ್ಟ್ ನೋಡಿ, ಕಾಲುಂಗ್ರಗಳಲ್ಲೂ ಇದೇ ಪ್ರಾಬ್ಲಮ್ ಬರುತ್ತೆ ಅಲ್ವಾ? ಇವು ಮೊದಲೇ ಚಿಕ್ಕದಾಗಿ ಇರ್ತವೆ, ಹಾಗಾಗಿ ಒಂದು ಸಿಕ್ಕರೆ ಇನ್ನೊಂದು ಸಿಗೋದಿಲ್ಲ, ಎಲ್ಲಿ ಹೋಯ್ತು ಅಂತಲೂ ಬೇಗನೆ ಗೊತ್ತಾಗೋದಿಲ್ಲ. ಇದನ್ನು ಕೂಡ ನೀವು ಸೇಫ್ಟಿ ಪಿನ್ನನ್ನು ಹಾಕಿ ಇಟ್ಕೋಬಹುದು. ಒಂದೊಂದು ಜೊತೆ ಕಾಲುಂಗ್ರಗಳನ್ನು ಒಂದೊಂದು ಸೇಫ್ಟಿ ಪಿನ್ ಹಾಕಿ ಈ ರೀತಿ ಇಡೋದ್ರಿಂದ ಯಾವ ಕಾಲುಂಗ್ರ ಕೂಡ ಮಿಸ್ ಆಗೋದಿಲ್ಲ. ಬ್ಯಾಗ್ನಲ್ಲಿ, ಪರ್ಸ್ನಲ್ಲಿ ಎಲ್ಲೇ ಹಾಕಿದರೂ ಕೂಡ ಪ್ರಾಬ್ಲಮ್ ಇರೋದಿಲ್ಲ. ನಾನು ಈ ಐಡಿಯಾ ತುಂಬ ದಿನಗಳಿಂದ ಫಾಲೋ ಮಾಡ್ತಾ ಇದ್ದೀನಿ. ಹಾಗಾಗಿ ಎಷ್ಟೇ ಜೊತೆ ಕಾಲುಂಗ್ರ, ಇಯರಿಂಗ್ಸ್ ಇಟ್ಕೊಂಡಿದ್ರೂ ಕೂಡ ಯಾವುದು ಪೇರ್ ಮಿಸ್ ಆಗಿಲ್ಲ. ಇನ್ನು ಬಳೆಗಳ ವಿಚಾರಕ್ಕೆ ಬರೋದಾದರೆ, ಗಾಜಿನ ಬಳೆಗಳನ್ನು ಟ್ರಾವೆಲಿಂಗ್ನಲ್ಲಿ ತೊಗೊಂಡು ಹೋಗೋದು ಕಷ್ಟನೇ ಅನಿಸುತ್ತೆ. ಬ್ಯಾಗ್ಗಳಲ್ಲಿ ಹೇಗೆ ಇಟ್ಕೊಂಡು ಹೋಗೋದು, ಒಡೆದು ಬಿಟ್ಟರೆ ಕಷ್ಟ ಅಲ್ವಾ? ಆದರೆ ನೀವು ನಾನೀಗ ತೋರಿಸೋ ಐಡಿಯಾ ಫಾಲೋ ಮಾಡಿದರೆ ನೀವು ಎಷ್ಟೇ ಬಳೆಗಳನ್ನು ಬ್ಯಾಗ್ನಲ್ಲಿ ಇಟ್ಕೊಂಡೋದ್ರೂ ಯಾವ ಬಳೆ ಕೂಡ ಒಡೆಯೋದಿಲ್ಲ. ಮೊದಲಿಗೆ ನೀವು ತೊಗೊಂಡೋಗ್ಬೇಕಿರೋ ಮ್ಯಾಚಿಂಗ್ ಬಳೆಗಳನ್ನು ಈ ತರಹ ಪೇಪರ್ನಲ್ಲಿ ಸುತ್ತಿ ರೋಲ್ ಮಾಡ್ಕೊಳ್ಳಿ. ಅಂಗಡಿಯವರು ಪ್ಯಾಕ್ ಮಾಡಿ ಕೊಡ್ತಾರಲ್ವ, ಅದೇ ತರಹ ಪೇಪರ್ನಲ್ಲಿ ಸುತ್ಕೊಂಡ್ಬಿಡಿ.
ಆಮೇಲೆ ಈ ತರಹ ಯಾವುದಾದ್ರೂ ವಾಚ್ನ ಡಬ್ಬಿ ಇರುತ್ತಲ್ವಾ, ಹೊಸದಾಗಿ ವಾಚ್ ತಂದಾಗ ಅದರ ಡಬ್ಬಿ ಕೊಟ್ಟಿರ್ತಾರಲ್ವ, ಆ ಡಬ್ಬಿನ ಯಾವತ್ತೂ ಬಿಸಾಕಬೇಡಿ. ತಗೊಂಡು ಇರೋಂತಹ ಡಬ್ಬಿ ಒಳಗೆ ಬಳೆಗಳು ಕರೆಕ್ಟಾಗಿ ಹಿಡಿಸುತ್ತಾ ನೋಡ್ಕೊಳ್ಳಿ. ಇದನ್ನು ಹೀಗೆ ಇಟ್ಬಿಟ್ರೆ ಈ ಡಬ್ಬಿ ಅಲ್ಲಾಡಿದಾಗ ಬಳೆಗಳು ಒಡೆದು ಹೋಗಬಹುದು. ಅದಕ್ಕಾಗಿ ನೋಡಿ, ಒಂದು ಕರ್ಚಿಫ್ನ ತಗೊಳ್ಳಿ. ಅದನ್ನು ಈ ರೀತಿ ಉದ್ದಕ್ಕೆ ನಾಲ್ಕು ಭಾಗವಾಗಿ ಮಡಚ್ಕೊಂಡು ಅದರ ಸ್ವಲ್ಪ ಭಾಗವನ್ನು ಮೊದಲಿಗೆ ಈ ಡಬ್ಬಿ ಒಳಗಡೆ ಸೇರಿಸಿ, ಆಮೇಲೆ ಇದ್ರೊಳಗೆ ಪೇಪರ್ನಲ್ಲಿ ರ್ಯಾಪ್ ಮಾಡಿರುವಂತಹ ಬಳೆಗಳನ್ನು ಸೇರಿಸ್ಕೋಬೇಕು. ಎರಡು ಪ್ಯಾಕ್ ಬಳೆಗಳನ್ನು ಇಟ್ಟ ನಂತರ ಉಳಿದ ಕರ್ಚಿಫ್ನ ಭಾಗ ಇರುತ್ತಲ್ವ, ಅದನ್ನು ಈ ರೀತಿಯಾಗಿ ಮೇಲೆ ಕವರ್ ಮಾಡ್ಕೊಳ್ಳಿ. ಆಮೇಲೆ ಡಬ್ಬಿಯ ಮುಚ್ಚಳ ಮುಚ್ಚಿಬಿಡಿ. ಈಗ ನೋಡಿ, ಡಬ್ಬಿ ಫುಲ್ ಪ್ಯಾಕ್ ಆಯಿತು, ಒಳಗಡೆ ಎಷ್ಟು ಜಾಗ ಉಳಿದಿಲ್ಲ. ಹಾಗಾಗಿ ಇದು ಎಷ್ಟೇ ಅಲ್ಲಾಡಿದ್ರೂ ತಿರುಗಿಸಾಡಿದ್ರೂ ಕೂಡ ಬಳೆ ಮೂವ್ ಆಗೋದಿಲ್ಲ, ಅದರಿಂದ ಒಡೆಯೋ ಚಾನ್ಸಸ್ ಕೂಡ ಇರೋದಿಲ್ಲ. ಇನ್ನು ಸರ ಹಾಗೆ ಇಯರ್ ರಿಂಗ್ಸ್, ಕಾಲುಂಗ್ರ ಇವೆಲ್ಲವನ್ನು ಪ್ಯಾಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅವುಗಳನ್ನು ಈ ತರಹದ ಒಂದು ಪೌಚ್ನಲ್ಲಿ ಹಾಕ್ಕೊಂಡ್ಬಿಡಿ. ನೋಡಿ, ಹೀಗೆ ಇಟ್ಕೊಳೋದ್ರಿಂದ ಇವೆಲ್ಲವೂ ನಿಮಗೆ ಒಂದೇ ಕಡೆಗೆ ಸಿಗುತ್ತೆ, ಆದ್ರೂ ಯಾವುದು ಒಂದಕ್ಕೊಂದು ಮಿಕ್ಸ್ ಆಗೋದಿಲ್ಲ. ನೆಕ್ಸ್ಟ್ ಟೈಮ್ ನೀವು ಯಾವುದಾದ್ರೂ ಫಂಕ್ಷನ್ನಿಗೆ ಬೇರೆ ಊರಿಗೆ ಹೋಗೋವಾಗ ಈ ಟಿಪ್ಸ್ಗಳನ್ನು ಫಾಲೋ ಮಾಡ್ಕೊಳ್ಳಿ. ಇಷ್ಟಾದ ಮೇಲೆ ನೋಡಿ, ನೀವು ಈ ಪೌಚ್ನ ಬಟ್ಟೆಗಳ ಜೊತೆಗೆ ಸೂಟ್ ಕೇಸ್ ಅಥವಾ ಕಿಟ್ ಬ್ಯಾಗ್ನಲ್ಲಿ ಹಾಕಿ ಇಟ್ಕೋಬಹುದು. ನೀವು ಇದನ್ನು ತೆಗೆದು ಉಪಯೋಗಿಸೋವಾಗೂ ಕೂಡ ನೋಡಿ, ಏನು ಬೇಕು ಅಂತ ತೆಗಿತೀರೋ ಅದ್ರ ಪೇರ್ ಕೂಡ ಜೊತೆಯಲ್ಲೇ ಇರುತ್ತೆ, ಯಾವುದು ಮಿಸ್ ಆಗೋದಿಲ್ಲ. ನಿಮಗೆ ಈ ಎಲ್ಲ ಐಡಿಯಾಗಳು ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ, ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ, ಎಲ್ಲರಿಗೂ ಉಪಯೋಗ ಆಗುತ್ತೆ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಧನ್ಯವಾದಗಳು.